ಜುಡಿಷಿಯಲ್ ಕಮಿಷನ್ಗೆ ಏನು ಹೇಳಿದೆ, ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳು ಕೊಟ್ಟಿದೆ ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದೆ. ಅದರರ್ಥ ಏನರ್ಥ? ಅದು ರದ್ದಾಗಿದೆ ಅಂತಲೇ ಅರ್ಥ. ಈಗ ಅದು ನಮ್ಮ ಸುಪರ್ದಿಗೆ ಬರೋದಿಲ್ಲ. ಆ ಸು ಜುಡಿಷಿಯಲ್ ಕಮಿಷನ್ ಅವರು ತನಿಖೆ ಮಾಡಿ ವರದಿ ಕೊಡೋ ತನಕ ಅದು ನಮ್ಮ ಸೈಟ್ಗಳಲ್ಲ. ಸೊ ಹಾಗಾಗಿ ಅವ್ರು ತನಿಖೆ ಮಾಡಿ ವರದಿ ಕೊಡ್ತಾರೆ. ಅವ್ರು ನಮ್ಮದು ಅಂತ ಹೇಳಿದ್ರೆ ಸೈಟ್ ನಮ್ಮದಾಗುತ್ತೆ, ಇಲ್ಲ ಅಂದರೆ ನಾವು ಕೋರ್ಟ್ಗೂ ಹೋಗಿ ನಾವು ಕ ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾವೇನು ವೈಯಕ್ತಿಕವಾಗಿ ಮಾಡಬೇಕು, ಕುಟುಂಬದವರು ನಾವು ಅದನ್ನು ಮಾಡ್ತೀವಿ. ಆದರೆ ಅದನ್ನು ಅನ್ನೆಸೆಸರಿಯಾಗಿ ತಂದೆಯವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಬಿಂಬಿಸೋದಿದೆಯಲ್ಲ, ಅದು ಸುಳ್ಳು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಈಗ ಸೈಟು ತಮ್ಮ ಸುಪರ್ದಿಯಲ್ಲಿ ಇರಲ್ಲ.
ಜುಡಿಷಿಯಲ್ ಕಮಿಷನ್ ಕೊಟ್ಟು ಇನ್ನೇನು ಅರ್ಥ? ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳಿಗೆ ಹೋಗಿದೆ ಈ ಥರ ಮುಡಾದಿಂದ ಕೊಟ್ಟೋದು ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ತನಿಖೆ ಮುಗಿಯೋ ಮುಗಿದು ಅವ್ರು ವರದಿ ಕೊಡೋ ತನಕ ಆ ಸೈಟ್ ನಮ್ಮದಲ್ಲ.
ಓಕೆ, ಅಂದ್ರೆ ಈ ಹದಿನಾಲ್ಕಕ್ಕೆ ಸೇರಿದಂತೆ ಉಳಿದಂತೆ ಬೇರೆ ಪ್ರಕರಣದಲ್ಲಿ ಇರ್ತಕ್ಕಂಥ ಸೈಟ್ಗಳು ಇದೆ.
ಬೇರೆ ಪ್ರಕರಣಗಳನ್ನು ಕೂಡ ಹಂಗೆ ಆಗುತ್ತೆ. ಜುಡಿಷಿಯಲ್ ಕಮಿಷನ್ಗೆ ಏನು ಹೇಳಿದೆ, ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳು ಕೊಟ್ಟಿದೆ ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದೆ. ಅದರರ್ಥ ಏನರ್ಥ? ಅದು ರದ್ದಾಗಿದೆ ಅಂತಲೇ ಅರ್ಥ. ಈಗ ಅದು ನಮ್ಮ ಸುಪರ್ದಿಗೆ ಬರೋದಿಲ್ಲ. ಆ ಸು ಜುಡಿಷಿಯಲ್ ಕಮಿಷನ್ ಅವರು ತನಿಖೆ ಮಾಡಿ ವರದಿ ಕೊಡೋ ತನಕ ಅದು ನಮ್ಮ ಸೈಟ್ಗಳಲ್ಲ. ಸೊ ಹಾಗಾಗಿ ಅವ್ರು ತನಿಖೆ ಮಾಡಿ ವರದಿ ಕೊಡ್ತಾರೆ. ಅವ್ರು ನಮ್ಮದು ಅಂತ ಹೇಳಿದ್ರೆ ಸೈಟ್ ನಮ್ಮದಾಗುತ್ತೆ, ಇಲ್ಲ ಅಂದರೆ ನಾವು ಕೋರ್ಟ್ಗೂ ಹೋಗಿ ನಾವು ಕ ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾವೇನು ವೈಯಕ್ತಿಕವಾಗಿ ಮಾಡಬೇಕು, ಕುಟುಂಬದವರು ನಾವು ಅದನ್ನು ಮಾಡ್ತೀವಿ. ಆದರೆ ಅದನ್ನು ಅನ್ನೆಸೆಸರಿಯಾಗಿ ತಂದೆಯವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಬಿಂಬಿಸೋದಿದೆಯಲ್ಲ, ಅದು ಸುಳ್ಳು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಈಗ ಸೈಟು ತಮ್ಮ ಸುಪರ್ದಿಯಲ್ಲಿ ಇರಲ್ಲ.
ಜುಡಿಷಿಯಲ್ ಕಮಿಷನ್ ಕೊಟ್ಟು ಇನ್ನೇನು ಅರ್ಥ? ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳಿಗೆ ಹೋಗಿದೆ ಈ ಥರ ಮುಡಾದಿಂದ ಕೊಟ್ಟೋದು ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ತನಿಖೆ ಮುಗಿಯೋ ಮುಗಿದು ಅವ್ರು ವರದಿ ಕೊಡೋ ತನಕ ಆ ಸೈಟ್ ನಮ್ಮದಲ್ಲ.
ಓಕೆ, ಅಂದ್ರೆ ಈ ಹದಿನಾಲ್ಕಕ್ಕೆ ಸೇರಿದಂತೆ ಉಳಿದಂತೆ ಬೇರೆ ಪ್ರಕರಣದಲ್ಲಿ ಇರ್ತಕ್ಕಂಥ ಸೈಟ್ಗಳು ಇದೆ.
ಬೇರೆ ಪ್ರಕರಣಗಳನ್ನು ಕೂಡ ಹಂಗೆ ಆಗುತ್ತೆ.